ನಮಸ್ಕಾರ ಶುಭೋದಯ ಶುಭ ಮುಂಜಾನೆ ಪ್ರಿಯ ವಿದ್ಯಾರ್ಥಿಗಳೇ ಶಾಲಾ ಶಿಕ್ಷಕರೇ ಹಾಗೂ ಶಾಲಾ ವ್ಯವಸ್ಥಾಪಕರೇ ತಮ್ಮೆಲ್ಲರಿಗೂ ಕೂಡ ಇವತ್ತಿನ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್ ಪ್ರಿಯ ವಿದ್ಯಾರ್ಥಿಗಳೇ ನಮ್ಮ ವಿದ್ಯಾಶಕ್ತಿ ಶುರುವಾದಾಗ್ಲಿಂದ ನಿಮ್ಗೆ ಈ ಒಂದು ವಿಜ್ಞಾನದ ತರಗತಿಯಲ್ಲಿ ಎರಡು ಚಾಪ್ಟರ್ನ ನಾವು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಲಿಕ್ಕೆ ಸಾಧ್ಯ ಆಯ್ತು ಅದು ಒಂದು ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಮತ್ತು ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಈ ಎರಡು ಚಾಪ್ಟರ್ ನ ನಾನ್ ಮಾಡಿದಾಯ್ತು ಇವುಗಳಲ್ಲಿ ನಿಮ್ಗೆ ಯಾವುದೇ ತರವಾದಂತಹ ಗಳು ಅನುಮಾನಗಳಿದ್ರೆ ಅದನ್ನ ಹೇಳಿ ತಿಳ್ಕೊಬಹುದು ಈಗ ಇವತ್ತಿನ ಕ್ಲಾಸ್ ನಲ್ಲಿ ನಿಮ್ಗೊಂದು ಚಿಕ್ಕ ಟೆಸ್ಟ್ ಅನ್ನ ಕೊಡೋಣ ಅಂತ ಅಂದ್ಬಿಟ್ಟು ಟೆಸ್ಟ್ ಬಂದು ನಾ ಈ ಹಿಂದೆನೆ ನಿಮ್ಗೆ ಹೇಳ್ದಾಗೆ ಮಲ್ಟಿಪಲ್ ಚಾಯ್ಸ್ ಕ್ವೆಶ್ಚನ್ ಆಗಿ ಇರುತ್ತೆ ಇದು ಬರೀ ನಿಮ್ಮ ಮೊದಲನೇ ಚಾಪ್ಟರ್ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಈ ಒಂದು ಚಾಪ್ಟರ್ ಮೇಲೆ ಅವಲಂಬಿತವಾಗಿರುತ್ತೆ ಮುಂದಿನ ಕ್ಲಾಸ್ ನಲ್ಲಿ ಮುಂದಿನ ಕ್ಲಾಸ್ ನಲ್ಲಿ ಅಂತ ಹೇಳಿದ್ರೆ ಮುಂದಿನ ಸೋಮವಾರ ನಾವು ನಿಮ್ಮ ಎರಡನೇ ಚಾಪ್ಟರ್ ಸೂಕ್ಷ್ಮ ಸೂಕ್ಷ್ಮ ಜೀವಿಗಳು ನಮ್ಮ ಮಿತ್ರ ಮತ್ತು ಶತ್ರು ಈ ಒಂದು ಚಾಪ್ಟರ್ ಇಂದ ಟೆಕ್ಸ್ಟ್ ನ ತೆತ್ಕೊಳ್ಳೋಣ ಯಾಕೆ ಇವತ್ತಿಗೆ ಬರೀ ಇದೊಂದೇ ಚಾಪ್ಟರ್ ಅಂತ ಹೇಳಿದ್ರೆ ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರುವಲ್ಲಿ ನಾವು ಕೊನೆಯದಾಗಿ ನಾವು ಕಲ್ತಿರುವಂತಹ ಪಾಯಿಂಟ್ ನ ಒಂದು ರಿವಿಷನ್ ಮಾಡೋದು ಬಾಕಿ ಇದೆ ಅದನ್ನ ಪುನರ್ ಮನನ ಮಾಡೋದು ಬಾಕಿ ಇದೆ ಆ ಕಾರಣದಿಂದ ಎರಡನೇ ನ ಈಗ ಸದ್ಯಕ್ಕೆ ತೆಗೆಸ್ಕೊಂತ ಇಲ್ಲ ಮೊದಲನೇ ನ ತೆಗೆಸ್ಕೊಂತ ಇದೀನಿ ಈ ಒಂದು ಟೆಸ್ಟ್ ಅನ್ನ ಆಮೇಲೆ ಮಾಡೋಣ ನಾವು ಅಂದ್ರೆ ಕ್ಲಾಸ್ ನ ಕೊನೆಯ ಹಂತದಲ್ಲಿ ಮಾಡೋಣ ಸದ್ಯಕ್ಕೆ ಈಗ ನಾವು ಈ ಸೂಕ್ಷ್ಮ ಜೀವಿಗಳು ನಮ್ಮ ಮಿತ್ರ ಮತ್ತು ಶತ್ರು ಈ ಒಂದು ಚಾಪ್ಟರ್ ನಲ್ಲಿ ನಾವೇನು ಕಲ್ತಿದೀವಿ ಅನ್ನೋದನ್ನ ನೋಡ್ಕೊಂಡು ಹೋಗೋಣ ಈಗ ಸೂಕ್ಷ್ಮ ಜೀವಿಗಳು ನಮ್ಮ ಮಿತ್ರ ಮತ್ತು ಶತ್ರು ಈ ಒಂದು ಚಾಪ್ಟರ್ ಈ ಒಂದು ಪಠ್ಯದಿಂದ ನೀವೇನ್ ಕಲ್ತಿದ್ದೀರಾ ಸೂಕ್ಷ್ಮ ಜೀವಿಗಳ ಬಗ್ಗೆ ಕಲ್ತಿದ್ದೀರಾ ಅದಾದ ನಂತರ ಸೂಕ್ಷ್ಮ ಜೀವಿಗಳು ಹೇಗೆ ನಮ್ಮ ಮಿತ್ರ ಆಗ್ತಾರೆ ಹೇಗೆ ನಮ್ಮ ಶತ್ರು ಆಗ್ತಾರೆ ಅನ್ನೋದ್ರ ಬಗ್ಗೆ ಕೂಡ ನೀವು ಕಲ್ತಿದ್ದೀರಾ ಹೌದೋ ಇಲ್ವೋ ಅಲ್ವಾ ಈಗ ಸೂಕ್ಷ್ಮ ಜೀವಿಗಳು ನಮ್ಮ ಮಿತ್ರ ಮತ್ತು ಶತ್ರು ಈ ಒಂದು ಚಾಪ್ಟರ್ ನಲ್ಲಿ ಪಾಯಿಂಟ್ ವೈಸ್ ನೋಡೋದಾದ್ರೆ ದಯವಿಟ್ಟು ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ತೆಗಿರಿ ಪೇಜ್ ನಂಬರ್ ಪೇಜ್ ನಂಬರ್ ಮೂವತ್ ಎಂಟನ್ನ ತೆಗಿರಿ ಪೇಜ್ ನಂಬರ್ ಮೂವತ್ತೆಂಟನ್ನ ತೆಗಿರಿ ಸೊ ಇಲ್ಲಿ ನಾವು ನಾವು ಸೂಕ್ಷ್ಮ ಜೀವಿಗಳ ಕುರಿತು ಮಾತಾಡ್ತಾ ಸಾಗೋಣ ಮೊದಲನೇದಾಗಿ ಸೂಕ್ಷ್ಮ ಜೀವಿಗಳು ತುಂಬಾ ಚಿಕ್ಕದಾಗಿದೆ ಮತ್ತು ಅದು ಬರಿಗಣ್ಣಿಗೆ ಕಾಣಿಸೋದಿಲ್ಲ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ದ ವೆರಿ ಫಸ್ಟ್ ಪಾಯಿಂಟ್ ನಮಗೆ ಗೊತ್ತಿರ್ಬೇಕಾಗಿರೋದು ಸೂಕ್ಷ್ಮ ಜೀವಿಗಳು ಬಹಳ ಚಿಕ್ಕದಾಗಿರುತ್ತೆ ಮತ್ತು ಅದು ಬರಿಗಣ್ಣಿಗೆ ಕಾಣಿಸೋದಿಲ್ಲ ಎರಡನೇದು ಸೂಕ್ಷ್ಮ ಜೀವಿಗಳು ಅತಿ ತಂಪು ಹವಾಗುಣದಿಂದ ಹಿಡಿದು ಬಿಸಿ ನೀರಿನ ಬುಗ್ಗೆಗಳು ಮತ್ತು ಮರುಭೂಮಿಗಳಿಂದ ಹಿಡಿದು ಜೌಗು ಪ್ರದೇಶಗಳಂತಹ ಎಲ್ಲಾ ವಿಧವಾದ ವಾತಾವರಣದಲ್ಲೂ ಬದುಕಬದ್ದವು ಸೊ ಏನನ್ನ ಕಲ್ತಿದೀವಿ ನಾವು ಸೂಕ್ಷ್ಮ ಜೀವಿಗಳು ಅತಿ ತಂಪು ಅತಿ ತಂಪು ಅಂತ ಹೇಳಿದ್ರೆ ಐಸ್ ಕೋಲ್ಡ್ ಐಸ್ ಕೋಲ್ಡ್ ಮತ್ತೆ ಈ ಒಂದು ಬುಗ್ಗೆಗಳು ಹೇಳುತ್ತಲ್ಲ ಬಿಸಿ ನೀರನ್ನ ಕುದಿಸಿದಾಗ ಬುಗ್ಗೆಗಳು ಹೇಳುತ್ತಲ್ಲ ಅಂತ ಜಾಗದಿಂದ ಹಿಡಿದು ಮರುಭೂಮಿಯಿಂದ ಹಿಡಿದು ಜೌಗು ಪ್ರದೇಶಗಳಂತಹ ವಾತಾವರಣದಲ್ಲೂ ಕೂಡ ಅವು ಬದುಕಬಲ್ಲವು ಮೂರನೇದು ಸೂಕ್ಷ್ಮ ಜೀವಿಗಳು ಗಾಳಿ ನೀರಿನಲ್ಲಿ ಕಂಡು ಸಸ್ಯ ಮತ್ತೆ ಪ್ರಾಣಿಗಳಲ್ಲೂ ಸಹ ದೇಹಗಳಲ್ಲೂ ಸಹ ಕಂಡು ಬರುತ್ತದೆ ಸೊ ಅದು ಹೆಚ್ಚಾಗಿ ಗಾಳಿ ಮತ್ತೆ ನೀರಿನಲ್ಲಿ ಕಂಡು ಬರುತ್ತೆ ಉದಾಹರಣೆಗೆ ನಮಗೆ ಕೆಮ್ಮು ಅಥವಾ ಜ್ವರ ಬಂತು ಅಂತ ಹೇಳುತ್ತೆ ಫುಡ್ ಪಾಯ್ಸನ್ ಅಂತ ಆಯ್ತು ಅಂದ್ರೆ ಯಾವ ಕಲುಷಿತ ನೀರನ್ನ ಕುಡಿದು ಅಥವಾ ಗಾಳಿಯಲ್ಲಿ ತೇಲಾಡುವಂತಹ ಸೂಕ್ಷ್ಮ ಜೀವಿಗಳಿಂದ ಉಂಟಾಗಿರುವಂತಹ ಕಾಯಿಲೆಯಿಂದ ಬರುವುದು ಇಲ್ಲ ಅದು ವೈರಸ್ ಕಾಯಿಲೆ ಆಗಿರ್ಬೇಕು ಇಲ್ಲ ಅದು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿರ್ಬೇಕು ಅಂತಾಯ್ತಾ ಇದ್ರಿಂದ ಇದರಿಂದ ನಮಗೆ ಕಾಯಿಲೆಗಳು ಬರುವಂತಹದು ಇನ್ನು ಅವುಗಳು ಏಕಕೋಶೀಯ ಅಥವಾ ಬಹುಕೋಶೀಯ ಆಗಿರಬಹುದು ಕೋಶೀಯ ಅಂತ ಹೇಳಿದ್ರೆ ಏಕಕೋಶೀಯ ಅಂದ್ರೆ ಬದ್ಕೊಳ್ಳಿ ಏಕಕೋಶೀಯ ಅಂದ್ರೆ ಸಿಂಗಲ್ ಸೆಲ್ಯುಲಾರ್ ಬಹುಕೋಶೀಯ ಅಂತ ಹೇಳಿದ್ರೆ ಡ್ಯೂಯಲ್ ಸೆಲ್ಯುಲಾರ್ ಅಥವಾ ಮಲ್ಟಿ ಸೆಲ್ಯುಲಾರ್ ಬದ್ಕೊಡ್ಬೇಕಾ ಸಿಂಗಲ್ ಸೆಲ್ಯುಲಾರ್ ಏಕಕೋಶೀಯ ಅಂತ ಹೇಳಿದ್ರೆ ಒಂದು ಕೋಶವನ್ನ ಒಳಗೊಂಡದ್ದು ಅಥವಾ ಮಲ್ಟಿ ಸೆಲ್ಯುಲಾರ್ ಬಹುಕೋಶೀಯ ಅಂತ ಹೇಳಿದ್ರೆ ಅನೇಕ ಸೆಲ್ ಅಥವಾ ಕೋಶಗಳನ್ನ ಹೊಂದಿರುವಂತಹದ್ದು ಅಂತ ಅರ್ಥ ಇನ್ನು ಬ್ಯಾಕ್ಟೀರಿಯಾ ಶಿಲೀಂಧ್ರಗಳು ಪ್ರೋಟೋಸೋವಾ ಮತ್ತು ಕೆಲವು ಶೈವಲಗಳು ಸೂಕ್ಷ್ಮ ಜೀವಿಗಳ ಗುಂಪಿಗೆ ಸೇರಿವೆ ವೈರಸ್ಗಳು ಮೇಲಿನ ಜೀವಿಗಳಿಗಿಂತ ಭಿನ್ನವಾಗಿದ್ದರೂ ಕೂಡ ಸೂಕ್ಷ್ಮ ಜೀವಿಗಳೆಂದೇ ಪರಿಗಣಿಸಲ್ಪಟ್ಟಿವೆ ಸೊ ನಿಮ್ಗೆ ಪ್ರಶ್ನೆ ಬರಬಹುದು ಇವುಗಳಲ್ಲಿ ಸೂಕ್ಷ್ಮ ಜೀವಿಗಳು ಯಾವ್ಯಾವುವು ಅಂತ ಅವಾಗ ಬ್ಯಾಕ್ಟೀರಿಯಾ ಶಿಲೀಂಧ್ರ ಪ್ರೋಟೋಸೋವಾ ಕೆಲವು ಚೈವಲ್ಯಗಳು ಜೊತೆಗೆ ವೈರಸ್ಗಳು ಕೂಡ ಸೂಕ್ಷ್ಮ ಜೀವಿಯ ಪಟ್ಟಿಗೆ ಸೇರುತ್ತೆ ಈಗ ವೈರಸ್ಗಳು ಇತರ ಸೂಕ್ಷ್ಮ ಜೀವಿಗಳಿಗಿಂತ ಭಿನ್ನವಾಗಿದೆ ಕಾರಣ ಬ್ಯಾಕ್ಟೀರಿಯಾ ಸಸ್ಯ ಅಥವಾ ಪ್ರಾಣಿ ಜೀವಕೋಶದಂತಹ ಅತೀತೆಯ ಜೀವಿಗಳಲ್ಲಿ ಮಾತ್ರ ಅವುಗಳ ಸಂತೋನೋತ್ಪತ್ತಿ ಮಾಡುತ್ತೆ ವೆರಿ ಇಂಪಾರ್ಟೆಂಟ್ ಬ್ಯಾಕ್ಟೀರಿಯಾ ಸಸ್ಯ ಅಥವಾ ಪ್ರಾಣಿ ಜೀವಕೋಶದಂತಹ ಆತಿಥೇಯ ಆತಿಥೇಯ ಅಂತ ಹೇಳಿದ್ರೆ ಅದಕ್ಕೆ ತನ್ನ ಸ್ವಂತ ದೇಹ ರಚನೆ ಇಲ್ಲ ಆತಿಥೇಯ ಅಂತ ಹೇಳಿದ್ರೆ ಗೆಸ್ಟ್ ಅಂತ ಆತಿಥೇಯ ಅಂದ್ರೆ ಗೆಸ್ಟ್ ಅಂತ ಸೊ ಅದ್ರ ಮೇಲೆ ತಮ್ಮನ್ನ ದಾಳಿಯನ್ನ ಮಾಡುತ್ತೆ ಈಗ ಔಷಧಗಳು ಮತ್ತು ಆಲ್ಕೋಹಾಲ್ ಗಳ ವಾಣಿಜ್ಯ ಉತ್ಪಾದನೆಗೆ ಕೆಲವು ಸೂಕ್ಷ್ಮ ಜೀವಿಗಳು ಉಪಯುಕ್ತವಾಗಿದೆ ಕೆಲವು ಸೂಕ್ಷ್ಮ ಜೀವಿಗಳು ಸಾವಯವ ತ್ಯಾಜ್ಯ ಸತ್ತ ಸಸ್ಯಗಳು ಮತ್ತು ಪ್ರಾಣಿಗಳನ್ನ ಸರಳ ವಸ್ತುಗಳಾಗಿ ವಿಘಟಿಸಿ ಪರಿಸರವನ್ನ ಸ್ವಚ್ಛಗೊಳಿಸುತ್ತದೆ ಬೇದಿ ಮತ್ತು ಮಲೇರಿಯಾಗಳಂತಹ ಗಂಭೀರ ರೋಗವನ್ನ ಪ್ರೋಟೋಜೋವಗಳು ಉಂಟು ಮಾಡುತ್ತದೆ ವೆರಿ ಇಂಪಾರ್ಟೆಂಟ್ ಒನ್ ಮಾರ್ಕ್ ಕ್ವಶನ್ ಬರ್ಬೋದು ಬೇದಿ ಮತ್ತು ಮಲೇರಿಯಾಗಳಂತಹ ಗಂಭೀರ ರೋಗಗಳನ್ನ ಉಂಟು ಮಾಡುವಂತಹ ವೈರಾಣು ಯಾವುದು ಅಂತ ಹೇಳಿದ್ರೆ ಅದು ಪ್ರೋಟೋಝೋವಾ ನಮ್ಮ ಆಹಾರದ ಮೇಲೆ ಕೆಲವು ಸೂಕ್ಷ್ಮ ಜೀವಿಗಳು ಬೆಳೆಯುತ್ತವೆ ಮತ್ತು ಆಹಾರದಲ್ಲಿರುವಂತಹ ಉಷವನ್ ವಿಷವನ್ನು ಉತ್ಪತ್ತಿ ಮಾಡುತ್ತದೆ ಇನ್ನು ದ್ವಿದಳ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿ ಕೆಲವು ಸೂಕ್ಷ್ಮ ಜೀವಿಗಳು ವಾಸಿಸುತ್ತವೆ ಅವು ಗಾಳಿಯಿಂದ ನೈಟ್ರೋಜನ್ ಅನ್ನು ಸ್ಥಿರೀಕರಿಸುತ್ತದೆ ಮತ್ತು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ ಏನನ್ನ ಸ್ಥಿರಗೊಳಿಸುತ್ತೆ ನೈಟ್ರೋಜನ್ ಅನ್ನ ಸ್ಥಿರೀಗೊಳಿಸುತ್ತೆ ನೈಟ್ರೋಜನ್ ಚಕ್ರವನ್ನ ಕೂಡ ನೀವು ಗಮನಿಸಿದೀರಾ ಅಂತ ನಾ ಭಾವಿಸ್ತೀನಿ ಮಣ್ಣಿನಲ್ಲಿರುವಂತಹ ಕೆಲವು ಬ್ಯಾಕ್ಟೀರಿಯಾ ಮತ್ತು ನೀಲಿ ಹಸಿರು ಶೈವಲಗಳು ವಾತಾವರಣದಿಂದ ನೈಟ್ರೋಜನ್ ಅನ್ನು ಸ್ಥಿರೀಕರಿಸಿ ನೈಟ್ರೋಜನ್ ಸಂಯುಕ್ತಗಳಾಗಿ ಪರಿವರ್ತಿಸುತ್ತದೆ ಇನ್ನು ಕೆಲವು ಸೂಕ್ಷ್ಮ ಜೀವಿಗಳು ಮಣ್ಣಿನಲ್ಲಿರುವ ನೈಟ್ರೋಜನ್ ಸಂಯುಕ್ತಗಳನ್ನ ನೈಟ್ರೋಜನ್ ಅನಿಲವಾಗಿ ಪರಿವರ್ತಿಸುತ್ತದೆ ಇದು ವಾತಾವರಣಕ್ಕೆ ಬಿಡುಗಡೆಯಾಗುತ್ತದೆ ನೋಡಿದ್ರ ಇದಿಷ್ಟು ಸೂಕ್ಷ್ಮ ಜೀವಿಗಳು ನಮ್ಮ ಮಿತ್ರ ಮತ್ತು ಶತ್ರು ಚಾಪ್ಟರ್ ನ ಒಂದು ಆಯ್ತು ಈಗ ನಮ್ಮ ಮೂರನೇ ಚಾಪ್ಟರ್ ಈ ಒಂದು ಕ್ಲಾಸ ವಿಜ್ಞಾನದ ತರಗತಿಯ ಮೂರನೇ ಚಾಪ್ಟರ್ ನೊಂದಿಗೆ ಇವತ್ತು ಸಾಗೋಣ ಬಹಳಷ್ಟು ಕಲಿಕೆ ಮಾಡ್ಲಿಕ್ಕೆ ಆಗದ ಇದ್ರು ಕೂಡ ಒಂದಿಷ್ಟು ಸರಳವಾದಂತಹ ಇಂಟ್ರೊಡಕ್ಷನ್ ಆ ಚಾಪ್ಟರ್ ಮೂಲಕ ಕೊಡ್ತೀವಿ ನೋಡಿ ಎಷ್ಟು ಚೆನ್ನಾಗಿ ನಿಮ್ಗೆ ಈ ವಿಜ್ಞಾನದ ಚಾಪ್ಟರ್ ಗಳನ್ನ ಎಷ್ಟು ಅಚ್ಚುಕಟ್ಟಾಗಿ ಅವ್ರು ಜೋಡಿಸಿದ್ದಾರೆ ಅಂತ ಹೇಳಿದ್ರೆ ಮೊದಲನೇದಾಗಿ ನಮ್ಮ ಮಕ್ಕಳಿಗೆ ಈ ಬೆಳೆ ಅಂತ ಹೇಳಿದ್ರೆ ಏನು ಅದನ್ನ ನಾವು ಹೇಗೆ ಉತ್ಪಾದಿಸ್ತೀವಿ ಅದ್ರ ಉತ್ಪಾದನೆಯ ಕ್ರಮಗಳೇನು ಕೃಷಿ ಪದ್ಧತಿಗಳಂದ್ರೆ ಏನು ಆ ಉತ್ಪಾದನೆ ಮಾಡಿದಂತಹ ಬೆಳೆಯನ್ನ ನಾವು ಹೇಗೆ ಸಂಗ್ರಹಣೆ ಮಾಡ್ತೀವಿ ಅನ್ನೋದನ್ನ ಕಲ್ತೀವಿ ಅದಾದ ನಂತರ ನಮ್ಮ ಸುತ್ತಮುತ್ತಲಿನ ವಾತಾವರಣ ಬಗ್ಗೆ ಗಮನಿಸಿದಾಗ ಈ ಸೂಕ್ಷ್ಮ ಜೀವಿಗಳಂದ್ರೆ ಏನು ಈ ಸೂಕ್ಷ್ಮ ಜೀವಿಗಳು ನಮ್ಗೆ ಸಹಾಯಕ ಅದೇ ರೀತಿ ಶತ್ರುಗಳಾಗೂ ಕೂಡ ಪರಿಣಮಿಸುತ್ತೆ ಹೇಗೆ ಅನ್ನೋದನ್ನ ಕಲ್ತ್ರಿ ಈಗ ಸಂಶ್ಲೇಷಿತ ಎಲೆಗಳು ಮತ್ತು ಗಳ ಕುರಿತು ಕೂಡ ನಾವು ಕಲಿತಾ ಸಾಕ್ತಾ ಇದ್ದೀವಿ ಏನ್ ಕರಿತಾ ಇದ್ದೀವಿ ಸಂಶ್ಲೇಷಿತ ಎಲೆಗಳು ಇವತ್ತಿನ ಚಾಪ್ಟರ್ನಲ್ಲಿ ಸರಿಯಾಗಿ ಬಂದಿಲ್ಲ ಈ ಕಾಣ್ತಾ ಉಂಟು ಅಂತ ಭಾವಿಸ್ತೀನಿ ಸಂಶ್ಲೇಷಿತ ಎಲೆಗಳು ಮತ್ತು ಪ್ಲಾಸ್ಟಿಕ್ಗಳು ಸಂಶ್ಲೇಷಿತ ಎಳೆಗಳು ಮತ್ತು ನಾವು ಧರಿಸುವಂತಹ ಬಟ್ಟೆಗಳನ್ನ ಎಲೆಗಳಿಂದ ಮಾಡಲ್ಪಟ್ಟಿವೆ ಈ ಬಟ್ಟೆಗಳನ್ನ ನೈಸರ್ಗಿಕ ಅಥವಾ ಕೃತಕ ಮೂಲಗಳಿಂದ ಪಡೆದ ಎಲೆಗಳಿಂದ ತಯಾರಿಸಲಾಗುತ್ತದೆ ಕೆಲವು ನೈಸರ್ಗಿಕ ಎಲೆಗಳನ್ನ ನೀವು ಹೆಸರಿಸಬಲ್ಲಿರ ಅನೇಕ ವಿಧದ ಗೃಹ ಬಳಕೆ ವಸ್ತುಗಳ ತಯಾರಿಕೆಯಲ್ಲೂ ಎಲೆಗಳನ್ನ ಬಳಸುತ್ತಾರೆ ಎಲೆಗಳಿಂದ ತಯಾರಿಸಿದ ಕೆಲವು ಸಾಮಾನ್ಯ ವಸ್ತುಗಳ ಪಟ್ಟಿ ತಯಾರಿಸಿ ಅವುಗಳನ್ನ ನೈಸರ್ಗಿಕ ಮತ್ತು ಕೃತಕ ಎಲೆಗಳಿಂದ ತಯಾರಿಸಿರುವುದಕ್ಕಾಗಿ ಬೇರ್ಪಡಿಸಲು ಪ್ರಯತ್ನಿಸಿ ಈಗ ಕೋಷ್ಟಕ ಮೂರು ಪಾಯಿಂಟ್ ಒಂದನ್ನ ಬರೆಯಿರಿ ಈಗ ನಾನು ಇವತ್ತಿಗೆ ಒಂದು ಹೋಮ್ ವರ್ಕ್ ಕೊಡ್ತೀನಿ ನಮ್ಮ ನೆಕ್ಸ್ಟ್ ಕ್ಲಾಸ್ ಇರೋದು ಬುಧವಾರ ಅಲ್ವಾ ಹ್ಮ್ ಬುಧವಾರದ ಅಷ್ಟೊತ್ಗೆ ಈ ಕೋಷ್ಟಕ ಮೂರು ಪಾಯಿಂಟ್ ಒಂದನ್ನ ತುಪ್ಪಿ ಬರ್ಲಿಕ್ಕೆ ನೀವು ಪ್ರಯತ್ನವನ್ನ ಪಡಿ ಸೊ ಈಗ ನಿಮ್ಗೆ ಇದು ತುಂಬಾ ಹೊಸತು ಅಂತ ಅನ್ಸ್ಬಹುದು ಎಲೆಗಳಿಂದ ಬಟ್ಟೆಗಳನ್ನ ಮಾಡ್ತಿವ ಈ ಎಲೆಗಳಿಂದ ಬಟ್ಟೆಗಳು ಅಂತ ಹೇಳಿದ್ರೆ ನಮ್ಗೆ ಈ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಥವಾ ಈ ಒಂದು ಏನ್ ಹೇಳ್ತೀರಾ ಅರ್ಲಿ ಡೇಸ್ ಗಳಲ್ಲಿ ಆದಿ ಮಾನವರುಗಳೆಲ್ಲ ಇರ್ತಾ ಇದ್ರಲ್ಲ ಅವರುಗಳ್ ನೆನ್ಪಾಗ್ತಾ ಬರ್ತವೆ ತುಂಬಾ ಹಾಸ್ಯಾಸ್ಪದ ಅಂತ ಅನ್ಸುತ್ತೆ ಆದ್ರೆ ಎಲೆಗಳಿಂದ ನಾವು ತಯಾರಿಸುವಂತಹ ವಸ್ತುಗಳು ಏನೇನು ಮತ್ತು ಅದ್ರ ಬಗ್ಗೆ ನಾವು ಈ ಒಂದು ಚಾಪ್ಟರ್ ಗಳಲ್ಲಿ ಸಂಶ್ಲೇಷಿತವಾಗಿ ತಿಳ್ಕೊಂತ ಹೋಗೋಣ ಸಂಶ್ಲೇಷಿತ ಅಂತ ಹೇಳಿದ್ರೆ ಡೀಪ್ ಆಗಿ ತಿಳ್ಕೊತಾ ಹೋಗುತ್ತೆ ಕೆಲವು ಎಲೆಗಳನ್ನ ಕೃತಕವೆಂದು ನೀವು ಏಕೆ ಗುರುತಿಸಿದ್ರಿ ಅದನ್ನು ಕೂಡ ನೀವೇ ಬರಿಬೇಕಾಗುತ್ತೆ ಬರ್ದಿರಿ ಮುಂದಿನ ಕ್ಲಾಸಲ್ಲಿ ಅದರ ಡಿಸ್ಕಷನ್ ಮಾಡೋಣ ಈಗ ನೈಸರ್ಗಿಕ ಎಲೆಗಳಾದಂತಹ ಹತ್ತಿ ಇವಾಗ ಗೊತ್ತಾಯ್ತಾ ಎಲೆಗಳಿಂದ ನಾವ್ ಯಾವ್ಯಾವ ಬಟ್ಟೆಗಳನ್ನ ತಯಾರಿಸ್ಕೊಂತೀವಿ ಅಂತ ನೈಸರ್ಗಿಕ ಎಲೆಗಳಾದಂತಹ ಹತ್ತಿ ಉಣ್ಣೆ ರೇಷ್ಮೆ ಇತ್ಯಾದಿಗಳನ್ನ ಸಸ್ಯ ಅಥವಾ ಪ್ರಾಣಿಗಳಿಂದ ಪಡೆಯಲಾಗುತ್ತದೆ ಇನ್ನೊಂದೆಡೆ ಸಂಶ್ಲೇಷಿತ ಎಲೆಗಳು ಮಾನವ ನಿರ್ಮಿತ ಆದ್ರಿಂದ ಅವುಗಳನ್ನ ಸಂಶ್ಲೇಷಿತ ಅಥವಾ ಮಾನವ ನಿರ್ಮಿತ ಎಲೆಗಳೆಂದು ಕರೆಯಲಾಗುತ್ತದೆ ಸೊ ಈಗ ಸಂಶ್ಲೇಷಿತ ಎಲೆಗಳಂದ್ರೆ ಏನು ಅಂದ್ರೆ ವಿಚ್ ಇಸ್ ನಾಟ್ ನ್ಯಾಚುರಲ್ ಇದು ಆರ್ಟಿಫಿಷಿಯಲ್ ಅಂತ ಅರ್ಥ ನ್ಯಾಚುರಲ್ ಅಂದ್ರೆ ಏನೇನು ಅಂತ ಗೊತ್ತಿದೆ ಈಗ ಹತ್ತಿ ಬಟ್ಟೆಯನ್ನ ನಾವು ಹಾಕೊಂತೀವಿ ಉಣ್ಣೆಯಿಂದ ಮಾಡಿರೋ ಬಟ್ಟೆ ಅಂತ ಹೇಳ್ತೀವಿ ರೇಷ್ಮೆ ಬಟ್ಟೆಗಳನ್ನ ಧರಿಸ್ತೀವಿ ರೇಷ್ಮೆ ಬಟ್ಟೆಗಳನ್ನ ರೇಷ್ಮೆ ಹುಳುಗಳಿಂದ ಮಾಡಲಾಗುತ್ತದೆ ಅಲ್ವಾ ಸೊ ಇವು ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ನಾವು ಧರಿಸುವಂತಹದ್ದು ಅದನ್ನ ಹೊರತುಪಡಿಸಿ ಸಂಶ್ಲೇಷಿತ ಎಲೆಗಳಿಂದ ಕೂಡ ನಾವು ಬಟ್ಟೆಗಳನ್ನ ಅಥವಾ ಬೇರೆ ವಸ್ತುಗಳನ್ನ ತಯಾರಿಸ್ತೀವಿ ಅದಕ್ಕಿಂತ ಮುಂಚೆ ಸಂಶ್ಲೇಷಿತ ಎಲೆಗಳು ಅಂತ ಹೇಳಿದ್ರೆ ಏನು ಅಂತ ನಾವು ತಿಳ್ಕೊಬೇಕು ಎಲೆಗಳು ಸಹಾಯದಿಂದ ಮಣ್ಣಿ ಮಣಿಗಳನ್ನ ಜೋಡಿಸಿದಾಗ ದೊರಕುವ ನೆಕ್ಲೆಸ್ ಏಕರೂಪ ವಿನ್ಯಾಸ ಸ್ಮರಿಸಿಕೊಳ್ಳಲು ಪ್ರಯತ್ನಿಸಿ ಅಥವಾ ಈ ಒಂದು ಚಿತ್ರಗಳಲ್ಲಿ ನಿಮ್ಗೆ ತೋರಿಸಿರುವಂತೆ ಮಣಿಯ ನೆಕ್ಲೆಸ್ ಮತ್ತೆ ಇನ್ನೊಂದು ಕಡೆ ಏನಾಗಿದೆ ಅನೇಕ ಪೇಪರ್ ಕ್ಲಿಪ್ ಗಳನ್ನ ಜೋಡಿಸಿ ಉದ್ದ ಸರಪಳಿಯನ್ನ ಮಾಡಲು ಪ್ರಯತ್ನಿಸಿ ಎರಡರ ನಡುವೆ ಏನಾದ್ರೂ ಹೋಲಿಕೆ ಇದೆಯೇ ಅಂತ ನೋಡಿ ಒಂದು ಮಣ್ಣಿನ ಸರ ಇನ್ನೊಂದು ಆ ಒಂದು ಪೇಪರ್ ಕ್ಲಿಪ್ ಗಳಿಂದ ಮಾಡಿರುವಂತಹ ಸರಪಳಿ ಸಂಶ್ಲೇಷಿತ ಎಲೆ ಸಹ ಚಿಕ್ಕ ಘಟಕಗಳನ್ನ ಜೋಡಿಸಿರುವ ಸರಪಳಿಯಾಗಿದೆ ಪ್ರತಿ ಚಿಕ್ಕ ಘಟಕವು ನೈಜವಾಗಿ ಒಂದು ರಾಸಾಯನಿಕ ವಸ್ತುವಾಗಿದೆ ಅನೇಕ ಇಂತಹ ಚಿಕ್ಕ ಘಟಕಗಳು ಸೇರಿ ಉಂಟಾಗುವ ಒಂದು ದೊಡ್ಡ ಘಟಕವನ್ನ ಪಾಲಿಮರ್ ಅಂತ ಕರೀತಾರೆ ಅನೇಕ ಇಂತಹ ಚಿಕ್ಕ ಘಟಕಗಳು ಸೇರಿ ಉಂಟಾಗುವಂತಹ ಒಂದು ದೊಡ್ಡ ಘಟಕವನ್ನ ಪಾಲಿಮರ್ ಅಂತ ಕರೀತಾರೆ ಪಾಲಿಮರ್ ಎಂಬ ಪದ ಎರಡು ಗ್ರೀಕ್ ಪದ ಅನೇಕ ಎಂಬ ಅರ್ಥ ಹೊಂದಿರುವ ಪಾಲಿ ಮತ್ತು ಭಾಗ ಅಥವಾ ಘಟಕ ಅನ್ನುವಂತಹ ಅರ್ಥ ಹೊಂದಿರುವ ಮರ್ ಎಂಬ ಪದಗಳಿಂದ ಉಂಟಾಗಿದೆ ಈಗ ಈ ಪಾಲಿಮರ್ ಅನ್ನೋದು ಒಂದು ಗ್ರೀಕ್ ಪದ ಪಾಲಿ ಅಂತ ಹೇಳಿದ್ರೆ ಅನೇಕ ಮರ್ ಅಂತ ಹೇಳಿದ್ರೆ ಘಟಕ ಆದ್ರಿಂದ ಅನೇಕ ಘಟಕಗಳಿಂದ ಉಂಟಾಗುವಂತಹ ವಸ್ತುಗಳನ್ನ ಪಾಲಿಮರ್ ಅಂತ ನಾವು ಕರಿತೀವಿ ಆದ್ದರಿಂದ ಪಾಲಿಮರ್ ಅನೇಕ ಪುನರ್ವ ಘಟಕಗಳಿಂದ ಮಾಡಲ್ಪಟ್ಟಿದೆ ಸೊ ಪುನರ್ವರ್ತಿತ ಅಂದ್ರೆ ರೀಸೈಕಲ್ ಮಾಡಲ್ಪಟ್ಟಂತಹ ಘಟಕಗಳಿಂದ ಮಾಡಲ್ಪಟ್ಟಿದೆ ಪಾಲಿಮರ್ ನಿಸರ್ಗದಲ್ಲೂ ದೊರಕುತ್ತವೆ ಉದಾಹರಣೆಗೆ ಹತ್ತಿ ಇದು ಸೆಲ್ಯುಲರ್ಸ್ ಎಂಬ ಪಾಲಿಮರ್ ಸೆಲ್ಯುಲಸ್ ದೊಡ್ಡ ಸಂಖ್ಯೆಯ ಗ್ಲೂಕೋಸ್ ಘಟಕಗಳಿಂದ ಮಾಡಲಾಗುತ್ತದೆ ಸೊ ಇದೆಲ್ಲ ನಿಮಗೆ ಗೊತ್ತಿರ್ಬೇಕು ಈಗ ನಾನು ಕಾಟನ್ ಬಟ್ಟೆಗಳು ಅಥವಾ ಹತ್ತಿ ಬಟ್ಟೆಗಳು ಅಂತ ಹೇಳಿದ್ರೆ ಅದು ಬಂದು ನಾವು ಸೆಲ್ಯುಲೋಸ್ ಅನ್ನುವಂತಹ ಘಟಕದಿಂದ ಮಾಡಿರ್ತೇವೆ ಸೆಲ್ಯುಲೋಸ್ ಅನ್ನುವಂತಹ ಘಟಕ ಇದು ಗ್ಲೂಕೋಸ್ ಇಂದ ಬಂದಿರುತ್ತೆ ಈ ಗ್ಲೂಕೋಸ್ ಇಂದ ಬಂದಿರುವ ಘಟಕ ಸೆಲ್ಯುಲೋಸ್ ಆಗುತ್ತೆ ಸೆಲ್ಯುಲೋಸ್ ಇಂದ ಕಾಟನ್ ಹತ್ತಿ ಆಗ್ತಾ ಬರುತ್ತೆ ಸೊ ಇದು ಕೂಡ ನೈಸರ್ಗಿಕವಾಗಿ ನಮ್ಗೆ ಸಿಗುವಂತಹ ಪಾಲಿಮರ್ ಅದೇ ತರ ಸಂಶ್ಲೇಷಿತ ಎಲೆಗಳಲ್ಲಿ ಹಲವಾರು ವಿಧಗಳಿದೆ ಈಗ ನೀವು ಕೇಳಿರ್ಬೋದು ಈಗ ಒಂದು ಐರನ್ ಬಾಕ್ಸ್ ಅನ್ನ ನೀವು ನೋಡಿದಾಗ ಐರನ್ ಬಾಕ್ಸ್ ಅಂದ್ರೆ ಗೊತ್ತಲ್ಲ ಇಸ್ತ್ರಿ ಪೆಟ್ಟಿಗೆ ನೋಡಿದಾಗ ಆ ಇಸ್ತ್ರಿ ಪೆಟ್ಟಿಗೆಯ ಮೇಲೆ ನೈಲಾನ್ ರಯನ್ ಮತ್ತೆ ಈ ಕಾಟನ್ ರೇಷ್ಮೆ ಸಿಲ್ಕ್ ಉಲ್ಲೋ ಹಲವಾರು ಒಂದು ಪಟ್ಟಿ ಇರುತ್ತೆ ಅಲ್ವಾ ಪಟ್ಟಿಯಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಸೊ ಯಾವ್ಯಾವ ಬಟ್ಟೆಗೆ ಯಾವ್ಯಾವ ಮೆಷರ್ಮೆಂಟ್ ಅಲ್ಲಿ ನಾವ್ ಇಟ್ಟು ಬಿಸಿ ಮಾಡುವಾಗ ಬಟ್ಟೆಗಳು ಐರನ್ ಮಾಡಬಹುದು ಅನ್ನೋದು ನಮ್ಗೆ ಗೊತ್ತಾಗ್ತಾ ಬರುತ್ತೆ ಇದಕ್ಕೋಸ್ಕರ ನಾನು ಒಂದು ಐರನ್ ಬಾಕ್ಸ್ ನಿಮ್ಗೆ ತೋರ್ಸ್ಲಿಕ್ಕೆ ಅಂತ ಕಂಡಿಟ್ಟಿದ್ದೆ ಸೊ ಇಲ್ಲಿ ಒಂದು ಬಾಕ್ಸ್ ಬಾಕ್ಸ್ನ ತಂದಿದ್ದೀನಿ ಸೊ ಈ ಐರನ್ ಬಾಕ್ಸ್ ನಿಮ್ಗೆ ಇಲ್ಲಿ ಕಾಣಬಹುದು ಚಿತ್ರದಲ್ಲಿ ಅರ್ಥ ಆಯ್ತಾ ಸೊ ಈಗ ನಾನು ಕ್ಯಾಮ್ರಾದಲ್ಲಿ ತೋರಿಸಿದಾಗ ಇಲ್ಲಿ ಕಾಟನ್ ಅಂತ ಇದೆ ಕಾಣ್ತಾ ಉಂಟಾ ಕಾಟನ್ ಅಂತ ಇದೆ ಅದೇ ರೀತಿ ಹೀಗೆ ತಿರುಗ್ಸ್ದಾಗ ಉಲ್ ಅಂತ ಇದೆ ಅದೇ ರೀತಿ ಇಲ್ಲಿ ತಿರುಗ್ಸ್ದಾಗ ನಾನು ಏನಂತ ಇದೆ ಇಲ್ಲಿ ನೈಲಾನ್ ಮತ್ತೆ ರೇ ಆನ್ ಅಂತ ಇದೆ ಕಾಣ್ತಾ ಉಂಟಾ ನಿಮ್ಗೆ ಇಲ್ಲಿ ಕಾಣ್ತಾ ಉಂಟಾ ನೈಲಾನ್ ಮತ್ತೆ ರೇ ಆನ್ ಅಂತ ಇದೆ ಸೊ ಇಲ್ಲಿ ಮಿನಿಮಮ್ ಮ್ಯಾಕ್ಸಿಮಮ್ ಅಂದ್ರೆ ಇರುತ್ತೆ ಕಾಟನ್ ನೈಲಾನ್ ರೇಯಾನ್ ಸಿಲ್ಕ್ ಉಲ್ ಕಾಟನ್ ಈ ರೀತಿ ಹಲವಾರು ವಿಶ್ಲೇಷಿತವಾಗಿ ಇಲ್ಲಿ ನಮ್ಗೆ ತೋರಿಸಿರ್ತಾರೆ ಐರನ್ ಬಾಕ್ಸ್ ಅಲ್ಲಿ ಯಾಕೆ ಹೀಗೆ ತೋರಿಸಿರ್ತಾರೆ ಅಂತ ಹೇಳಿದ್ರೆ ಆ ಒಂದು ತಾಪಮಾನದಲ್ಲಿ ನಾವಿಟ್ಟು ಐರನ್ ಮಾಡಿದಾಗ ಆ ಒಂದು ಬಟ್ಟೆಗಳಿಗೆ ಅನುಗುಣವಾಗಿ ಐರನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅನ್ಬಿಟ್ಟು ನಿಮ್ಮ ಮನೆಯಲ್ಲೂ ಇಸ್ತ್ರಿ ಪೆಟ್ಟಿಗೆಗಳಿದ್ರೆ ನೀವು ಈ ರೀತಿ ನೋಡಬಹುದು ತಿಳಿತಾ ಏನಿದು ಇವೆಲ್ಲವೂ ಕೂಡ ಅಂದ್ರೆ ಈ ನೈಲಾನ್ ಏನ್ ರೆಯ ಕಂಡಿರ್ತೀವಿ ಇವೆಲ್ಲವೂ ಕೂಡ ಸಂಶ್ಲೇಷಿತ ಎಲೆಗಳ ವಿಧಗಳು ಅಂದ್ರೆ ಮಾನವ ನಿರ್ಮಿತ ಎಲೆಗಳು ಅಂತ ಅನ್ಕೊಬಹುದು ಅರ್ಥ ಆಯ್ತಾ ಸೊ ಇದ್ರ ಬಗ್ಗೆ ಮತ್ತಷ್ಟು ನಾವು ಇವತ್ತಿನ ಈ ಗಳಲ್ಲಿ ತಿಳ್ಕೊಂತ ಹೋಗೋಣ ಮುಂದಿನ ಕ್ಲಾಸ್ ನಲ್ಲಿ ಅಂದ್ರೆ ಬುಧವಾರದಲ್ಲಿ ಯಾವುದೇ ಕಾರಣಕ್ಕೂ ಪೋಷ್ಟಕ ಮೂರು ಪಾಯಿಂಟ್ ಒಂದನ್ನ ಮರೆಯಕ್ಕೆ ಹೋಗ್ಬೇಡಿ ತಿಳಿತಾ ಮಕ್ಕಳೇ ಈಗ ವೆರಿ ಇಂಪಾರ್ಟೆಂಟ್ ಪಾರ್ಟ್ ನಮ್ಮ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಕಡೆಗೆ ಗಮನ ಹರಿಸೋಣ ಇಂಟ್ರಡಕ್ಷನ್ ಅರ್ಥ ಆಯ್ತಾ ನೈಸರ್ಗಿಕವಾಗಿ ನಮ್ಗೆ ಸಿಗುವಂತಹ ಪಾಲಿಮರ್ ಅಂದ್ರೆ ಯಾವುದು ಈ ಪ್ರಶ್ನೆಗೆ ಉತ್ತರ ಕೊಡಿ ನೈಸರ್ಗಿಕವಾಗಿ ನಮಗೆ ಸಿಗುವಂತಹ ಪಾಲಿಮರ್ ಅಂತ ಹೇಳಿದ್ರೆ ಅದು ಹತ್ತಿ ಅಥವಾ ಕಾಟನ್ ಯಾಕೆ ಹತ್ತಿ ಅಥವಾ ಕಾಟನ್ ಇದು ನಮಗೆ ಗ್ಲೂಕೋಸ್ ಅನ್ನುವಂತಹ ಘಟಕದಿಂದ ಗ್ಲೂಕೋಸ್ ಅನ್ನುವಂತಹ ಘಟಕದಿಂದ ಸಿಗುವಂತಹ ಸೆಲ್ಯುಲೋಸ್ ಅನ್ನುವಂತಹ ಒಂದು ಘಟಕ ಇದೆ ಆ ಸೆಲ್ಯುಲೋಸ್ ಇಂದ ಸಿಗೋದೆ ನಮಗೆ ಈ ಒಂದು ಹತ್ತಿ ಆಯ್ತಾ ಸೊ ಮೂರು ಘಟಕದಿಂದ ಹೊರಬರುತ್ತೆ ಇದು ನೈಸರ್ಗಿಕ ಪಾಲಿಮರ್ ತಿಳಿತಾ ಅದೇ ರೀತಿ ಮಾನವ ನಿರ್ಮಿತ ಅಥವಾ ಸಂಶ್ಲೇಷಿತ ಎಲೆಗಳು ಯಾವ್ಯಾಗುತ್ತಿದೆ ಅನ್ನೋದ್ನ ನಾವು ಮುಂದಿನ ಕ್ಲಾಸ್ ಅಲ್ಲಿ ತಿಳ್ಕೊಂತ ಹೋಗೋಣ ಸದ್ಯಕ್ಕೆ ಇವತ್ತಿನ ಕ್ಲಾಸ್ ನಲ್ಲಿ ಇಟ್ಸ್ ಟೈಮ್ ಟು ಟೇಕ್ ಅವರ್ ಟೆಸ್ಟ್ ಏನ್ ಟೆಸ್ಟ್ ಯಾವ ಒಂದು ಸಬ್ಜೆಕ್ಟ್ ಕುರಿತು ಟೆಸ್ಟ್ ಇವತ್ತು ನಡೀತಾ ಇರೋದು ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಈ ಒಂದು ಚಾಪ್ಟರ್ ನ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇದೆ ಆರು ಪ್ರಶ್ನೆಗಳಿರುತ್ತೆ ಪ್ರತಿ ಪ್ರಶ್ನೆಗೂ ನಾಲ್ಕು ಆಪ್ಷನ್ಸ್ ಇರುತ್ತೆ ಸೊ ಈ ಪ್ರಶ್ನೆಗೆ ಉತ್ತರವನ್ನ ನೀಡಿ ಇದ್ರಲ್ಲಿ ನಿಮ್ಗೆ ಒಟ್ಟು ನಾನು ಆರು ಪ್ರಶ್ನೆಗಳನ್ನ ಕೇಳ್ತೀನಿ ಇದೀಗ ಪ್ರಶ್ನೆಯನ್ನ ನಾನು ನಿಮ್ಗೆ ಕೇಳಲಿಕ್ಕೆ ಶುರು ಮಾಡ್ತೀನಿ ಸೊ ಇದು ನಿಮ್ಗೆ ಕಾಣ್ತಾ ಇದೆ ಅಂತ ಭಾವಿಸ್ತೀನಿ ಕಾಣ್ತಾ ಇದೆಯಾ ಎಲ್ಲಾರ್ಗು ಸ್ಕ್ರೀನ್ ಓಕೆ ಈಗ ಶುರು ಮಾಡೋಣ ನಮ್ಗೆ ಬರೀ ಹತ್ತು ನಿಮಿಷ ಸಮಯಾವಕಾಶ ಇರುತ್ತೆ ಟೆನ್ ಮಿನಿಟ್ಸ್ ಟೈಮ್ ಇರುತ್ತೆ ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ನೀವು ಕೊಡ್ಲಿಕ್ಕೆ ಆಯ್ತಾ ಸೊ ಉತ್ತರವನ್ನ ನೀವು ನಿಮ್ಮ ಒಂದು ರಫ್ ನೋಟ್ ಅಥವಾ ಈ ಒಂದು ವಿದ್ಯಾಶಕ್ತಿಗೆ ಅಂತ ಒಂದು ನಿರ್ದಿಷ್ಟವಾದಂತಹ ಪುಸ್ತಕವನ್ನ ಇಟ್ಟಿದ್ರೆ ಆ ಪುಸ್ತಕದಲ್ಲಿ ಇಷ್ಟೇ ಬರಿಬೇಕಾಗಿರೋದು ಈಗ ಮೊದಲನೇ ಪ್ರಶ್ನೆ ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡುವುದಕ್ಕೆ ಏನೆಂದು ಕರೆಯುತ್ತಾರೆ ಇದಕ್ಕೆ ಆಪ್ಷನ್ ಎ ಉತ್ಪಾದನೆ ಬಿ ಬೆಳೆ ಸಿ ಬಿತ್ತನೆ ಡಿ ಕೊಯ್ಲು ಈಗ ನಾನು ನಿಮ್ಗೆ ಒಂದು ನ ಕೊಡ್ತೀನಿ ನಿಮ್ಮ ಬುಕ್ ಅಲ್ಲಿ ನೀವು ಹೇಗೆ ಇದಕ್ಕೆ ಉತ್ತರವನ್ನ ಬರೆದಿಟ್ಕೊಬೇಕು ಅಂತ ಹೇಳಿದ್ರೆ ಒಂದು ಸ್ಥಳದಲ್ಲಿ ಒಂದೇ ರೀತಿಯಾದ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡೋದಕ್ಕೆ ಏನೆಂದು ಕರೆಯುತ್ತಾರೆ ಈ ಇಷ್ಟು ಗಳನ್ನ ಕೊಟ್ಟಿದ್ದೀನಿ ಸೊ ಈಗ ನಿಮ್ಮ ನೋಟ್ ಬುಕ್ ಅಲ್ಲಿ ನೀವು ಈ ರೀತಿ ಬರಿಬೇಕು ಪ್ರಶ್ನೆ ನಂಬರ್ ಒನ್ ಅದಕ್ಕೋ ಆನ್ಸರ್ ಎ ಅಥವಾ ಬಿ ಅಥವಾ ಸಿ ಅಥವಾ ಡಿ ಇದ್ರಲ್ಲಿ ಯಾವ್ದು ನಿಮ್ಮ ಉತ್ತರವಾಗಿರುತ್ತೆ ಅದನ್ನ ಬರಿಬೇಕು ಉದಾಹರಣೆಗೆ ಎ ನಿಮ್ಮ ಉತ್ತರ ಆಗಿದ್ರೆ ಪ್ರಶ್ನೆ ನಂಬರ್ ಒನ್ ಎ ಪ್ರಶ್ನೆ ನಂಬರ್ ಟೂಗೆ ಸಿ ನಿಮ್ಮ ಉತ್ತರ ಆಗಿದ್ರೆ ಸಿ ಸಿ ಗೆ ಡಿ ನಿಮ್ಮ ಉತ್ತರ ಆಗಿದ್ರೆ ಡಿ ನಾಲ್ಕನೇ ಪ್ರಶ್ನೆಗೆ ಬಿ ನಿಮ್ಮ ಉತ್ತರ ಆಗಿದ್ರೆ ಬಿ ಐದನೇ ಪ್ರಶ್ನೆಗೆ ನಿಮ್ಮ ಉತ್ತರ ಏನಿರುತ್ತೆ ಇವಾಗ ಎ ಆಗಿದ್ರೆ ಎ ಆರ್ನೇ ಪ್ರಶ್ನೆಗೆ ಸಿ ಆಗಿದ್ರೆ ಸಿ ಈ ರೀತಿ ನಿಮ್ಮ ಉತ್ತರಗಳನ್ನ ನೀವು ನಿಮ್ಮ ನೋಟ್ಬುಕ್ ಅಲ್ಲಿ ಬರೆದಿಡ್ಬೇಕು ಮುಂದಿನ ಕ್ಲಾಸ್ ಅಂದ್ರೆ ಬುಧವಾರದ ದಿನ ಈ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನ ನಾನು ಕೊಡ್ತೇನೆ ಸೊ ಅಲ್ಲಿವರೆಗೂ ಕಾಪಿ ಮಾಡೋ ಹಾಗಿಲ್ಲ ಟೆಕ್ಸ್ಟ್ ಬುಕ್ ನೋಡೋ ಹಾಗಿಲ್ಲ ಜಸ್ಟ್ ಒಂದು ಟೆಸ್ಟ್ ನಿಮ್ಗೆ ನೀವು ಎಷ್ಟು ಅರ್ಥ ಅರ್ಥ ಮಾಡ್ಕೊಂಡಿದ್ರೆ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಅಂತ ಬಹಳ ಸಿಂಪಲ್ ಗಳನ್ನ ನಾನ್ ಕೇಳಿದ್ದೀರಿ ಸೊ ಆ ಪ್ರಶ್ನೆಗಳಿಗೆ ಉತ್ತರವನ್ನ ನೀವು ಈ ರೀತಿ ಬರೀಬೇಕಾಗುತ್ತೆ ಆದ್ರೆ ಹಾಗಾದ್ರೆ ಕ್ವಿಕ್ ಆಗಿ ನೋಡೋಣ ಏನೇನಿರಬಹುದು ಪ್ರಶ್ನೆ ಅಂತ ಮೊದಲು ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡುವುದಕ್ಕೆ ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ಉತ್ಪಾದನೆ ಆಪ್ಷನ್ ಬಿ ಬೆಳೆ ಆಪ್ಷನ್ ಸಿ ಬಿತ್ತನೆ ಆಪ್ಷನ್ ಡಿ ಕೊಯ್ಲು ಏನಂತ ಕರೀತಾರೆ ನಿಮ್ಮ ಪ್ರಶ್ನೆಗೆ ಉತ್ತರ ಹೀಗಿರ್ಲಿ ಒಂದನೇ ಪ್ರಶ್ನೆಗೆ ಎ ಉತ್ತರ ಆಗಿದ್ರೆ ಒಂದು ಪಕ್ಕದಲ್ಲಿ ಎ ಅಂತ ಬರೀರಿ ಅಥವಾ ಬಿ ಉತ್ತರ ಆಗಿದ್ರೆ ಒಂದು ಪಕ್ಕದಲ್ಲಿ ಬಿ ಅಂತ ಬರೀರಿ ನಾನು ಇಲ್ಲಿ ನಿಮ್ಗೆ ತೋರಿಸಂಗೆ ಸಿ ಆಗಿದ್ರೆ ಸಿ ಅಂತ ಬರೀರಿ ಡಿ ಆಗಿದ್ರೆ ಡಿ ಅಂತ ಬರೀರಿ ತಿಳಿತಾ ಒಂದನೇ ಪ್ರಶ್ನೆ ಅರ್ಥ ಆಯ್ತಾ ನೆಕ್ಸ್ಟ್ ಕಾಣ್ತಾ ಇದೆಯಲ್ಲ ಎಲ್ಲರಿಗೂ ಪ್ರಶ್ನೆ ಅಥವಾ ಇನ್ನೊಂದ್ ಸ್ವಲ್ಪ ದೊಡ್ಡದ್ ಮಾಡ್ಬೇಕಾ ಕಾಣ್ತಾ ಉಂಟಂತ ಭಾವಿಸ್ತೀನಿ ಎರಡನೇದು ನೇಗಿಲು ಮತ್ತು ಲೆವೆಲರ್ ಗಳನ್ನ ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ ನೇಗಿಲು ಮತ್ತು ಲೆವೆಲರ್ ಗಳನ್ನು ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ ಆಪ್ಷನ್ ಎ ಕೊಯ್ಲು ಮಾಡಲು ಆಪ್ಷನ್ ಎ ಕೊಯ್ಲು ಮಾಡಲು ಆಪ್ಷನ್ ಬಿ ಬೆಳೆ ವರ್ಗೀಕರಿಸಲು ಆಪ್ಷನ್ ಸಿ ಬೀಜಗಳ ಬಿತ್ತನೆ ಮಾಡಲು ಆಪ್ಷನ್ ಡಿ ಉಳುಮೆ ಮತ್ತು ಮಟ್ಟ ಮಾಡಲು ಆಪ್ಷನ್ ಡಿ ಉಳುಮೆ ಮತ್ತು ಮಟ್ಟ ಮಾಡಲು ನೆಕ್ಸ್ಟ್ ಮೂರನೇ ಪ್ರಶ್ನೆ ಹಾನಿಗೆ ಒಳಗಾದ ಬೀಜಗಳು ನೀರಿನ ಮೇಲೆ ಏನು ಮಾಡುತ್ತದೆ ಹಾನಿಗೆ ಒಳಗಾದ ಡೆಸ್ಟ್ರಾಯ್ ಆಗಿರುವಂತಹ ಬೀಜಗಳು ನೀರಿನ ಮೇಲೆ ಏನು ಮಾಡುತ್ತದೆ ಆಪ್ಷನ್ ಎ ನೀರನ್ನು ಮಲಿನಗೊಳಿಸುತ್ತದೆ ಆಪ್ಷನ್ ಬಿ ನೀರೊಳಗೆ ಮುಳುಗುತ್ತದೆ ಆಪ್ಷನ್ ಸಿ ನೀರಿನ ಮೇಲೆ ತೇಲುತ್ತದೆ ಆಪ್ಷನ್ ಡಿ ನೀರಿನ ಬಣ್ಣ ಬದಲಾಯಿಸುತ್ತದೆ ಏನ್ ಮಾಡುತ್ತೆ ಹಾನಿಗೆ ಒಳಗಾದಂತಹ ಬೀಜಗಳು ನೀರಿನ ಮೇಲೆ ಏನ್ ಮಾಡುತ್ತೆ ನೀರಿನ ಮಲಿನ ಅಂದ್ರೆ ಗಲೀಜ್ಗೊಳಿಸುತ್ತಾ ಅಥವಾ ನೀರೊಳಗಡೆ ಮುಳುಗೋಗ್ಬಿಡುತ್ತಾ ಅಥವಾ ನೀರಿನ ಮೇಲೆ ತೇಲ್ತಾ ಇರುತ್ತಾ ಅಥವಾ ನೀರಿನ ಬಣ್ಣವನ್ನೇ ಬದಲಾಯಿಸ್ಬಿಡುತ್ತಾ ಹ್ಮ್ ಇದಕ್ಕೆ ಉತ್ತರವನ್ನ ಬರೀರಿ ಉತ್ತರ ಬರೆಯುವಂತಹ ಕ್ರಮ ನಿಮ್ಗೆ ಗೊತ್ತಿದೆ ಅಲ್ವಾ ಮತ್ತೆ ಸೊ ಇನ್ನೊಮ್ಮೆ ತೋರಿಸ್ಬೇಕಾ ಅದನ್ನ ನಾನು ಈಗ ನಿಮ್ಮ ಉತ್ತರ ಮೊದಲನೇ ಪ್ರಶ್ನೆಗೆ ಏನಿದೆ ಈಗ ಎಷ್ಟೋ ಆರು ಪ್ರಶ್ನೆಗಳು ಇದ್ದೀನಿ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಹೀಗೆ ನಿಮ್ಮ ನೋಟ್ಬುಕ್ ಅಲ್ಲಿ ಆರು ಅಂತ ಬರೀರಿ ಇಡೀ ಪ್ರಶ್ನೆ ಮತ್ತೆ ಉತ್ತರವನ್ನ ನೀವು ಬರೆಯೋ ಅವಶ್ಯಕತೆ ಇಲ್ಲ ಈ ಪ್ರಶ್ನೆಗೆ ನಿಮ್ಮ ಉತ್ತರ ಆಯ್ಕೆ ಏನಿರಬಹುದು ಉದಾಹರಣೆಗೆ ಎಕ್ಸಾಂಪಲ್ ಆಯ್ತಾ ಉದಾಹರಣೆಗೆ ಎ ಆಗಿದ್ರೆ ಎ ಬಿ ಆಗಿದ್ರೆ ಬಿ ಇದು ನಾನು ಸ್ಮಾಲ್ ಲೆಟರ್ಸ್ ಅಲ್ಲಿ ಬರ್ತಿದೀನಲ್ವಾ ಎ ಆಗಿದ್ರೆ ಎ ಬಿ ಆಗಿದ್ರೆ ಬಿ ಸಿ ಡಿ ಬಿ ಸಿ ಹೀಗೆ ಏನಿರಬಹುದು ಉತ್ತರ ಅಂತ ನೀವು ಬರ್ದಿಡ್ತೀರಿ ನೀವು ಬರ್ದಿರೋಂತಹ ಉತ್ತರ ಸರಿ ಇದೆಯಾ ಇಲ್ವಾ ಅಂತ ನಮ್ಮ ಬುಧವಾರದ ಕ್ಲಾಸ್ ನಲ್ಲಿ ನಾವು ತಿಳ್ಕೊಂಡ ಹೋಗೋಣ ಆಯ್ತಾ ಈಗ ಮುಂದಿನ ಪ್ರಶ್ನೆ ದೊಡ್ಡ ಪ್ರಮಾಣದಲ್ಲಿ ಸಾಕುವ ಪ್ರಾಣಿಗಳಿಗೆ ಸಮರ್ಪಕ ಆಹಾರ ಆಶ್ರಯ ಮತ್ತು ಕಾಳಜಿಯನ್ನ ಒದಗಿಸುವ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ ದೊಡ್ಡ ಪ್ರಮಾಣದಲ್ಲಿ ಸಾಕುವ ಪ್ರಾಣಿಗಳಿಗೆ ಸಮರ್ಪಕ ಆಹಾರ ಆಶ್ರಯ ಮತ್ತು ಕಾಳಜಿಯನ್ನ ಒದಗಿಸುವ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ಪಶು ಕಾಳಜಿ ಆಪ್ಷನ್ ಬಿ ಪಶು ಕಾಳಜಿ ಕ್ಷಮಿಸಿ ಎರಡು ಸಲ ಬಂದ್ಬಿಟ್ಟಿದೆ ಸೊ ಇದೆಲ್ಲ ಅನ್ನೋದು ನಿಮ್ಗೆ ಈಗಲೇ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ ಅಲ್ವಾ ಮೂರನೇದು ಪಶು ಸಂಗೋಪನೆ ನಾಲ್ಕನೇದು ಪಶು ಬೆಳೆ ಸೊ ಇದು ಎರಡು ಸಲ ಬಂದಿರೋದ್ರಿಂದ ಸರಿ ಉತ್ತರ ಏನಿರಬಹುದು ಅಂತ ನಿಮ್ಗೆ ಗೊತ್ತಿರುತ್ತೆ ಈಗಾಗ್ಲೇ ಸೊ ಇವೆರಡರಲ್ಲಿ ಬಂದಾಗಿರುತ್ತೆ ಏನಿರಬಹುದು ಪಶು ಸಂಗೋಪನೆ ಅಥವಾ ಪಶು ಬೆಳೆ ಏನಂತ ಕರೀತಾರೆ ದೊಡ್ಡ ಪ್ರಮಾಣದಲ್ಲಿ ಸಾಕುವ ಪ್ರಾಣಿಗಳಿಗೆ ಸಮರ್ಪಕ ಆಹಾರ ಆಶ್ರಯ ಮತ್ತು ಕಾಳಜಿಯನ್ನ ಒದಗಿಸುವ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ ಐದನೇ ಪ್ರಶ್ನೆ ಕೊಯ್ಲಿನ ನಂತರ ಹುಲ್ಲು ಹುಲ್ಲುಗಳಿಂದ ಕಾಳುಗಳನ್ನ ಬೇರ್ಪಡಿಸುವಂತಹ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನ ಬೇರ್ಪಡಿಸುವಂತಹ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ಒಕ್ಕಣೆ ಆಪ್ಷನ್ ಬಿ ಕಳೆಗಳಿಂದ ರಕ್ಷಣೆ ಆಪ್ಷನ್ ಸಿ ಸಂಗ್ರಹಣೆ ಆಪ್ಷನ್ ಡಿ ತೂರುವಿಕೆ ಅತ್ ಆಯ್ತಾ ಇನ್ನೊಮ್ಮೆ ಪ್ರಶ್ನೆ ರಿಪೀಟ್ ಮಾಡ್ತೀನಿ ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನ ಬೇರ್ಪಡಿಸುವಂತಹ ಪ್ರಕ್ರಿಯೆಯನ್ನ ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ಒಕ್ಕಣೆ ಆಪ್ಷನ್ ಬಿ ಕಲೆಗಳಿಂದ ರಕ್ಷಣೆ ಆಪ್ಷನ್ ಸಿ ಸಂಗ್ರಹಣೆ ಆಪ್ಷನ್ ಡಿ ತೂರುವಿಕೆ ನೆಕ್ಸ್ಟ್ ಕೊನೆಯ ಪ್ರಶ್ನೆ ಆರನೇ ಪ್ರಶ್ನೆ ನೀರಾವರಿಯ ನೀರಾವರಿ ಇರಿಗೇಷನ್ ನ ಆಧುನಿಕ ವಿಧಾನಗಳು ಯಾವುವು ಯಾವುದು ನೆನಪಿಸ್ಕೊಳ್ಳಿ ಅಗಳು ಮತ್ತು ಸರಪಳಿ ಪಂಪ್ ಆಪ್ಷನ್ ಎ ಆಪ್ಷನ್ ಬಿ ಏತ ನೀರಾವರಿ ಹಾಗೂ ರಾಹಟ್ ಆಪ್ಷನ್ ಸಿ ಕಂಬೈನ್ ಮತ್ತು ಕಲ್ಟಿವೇಟರ್ ಆಪ್ಷನ್ ಡಿ ತುಂತುರು ವಿಧಾನ ಹಾಗೂ ಹನಿ ನೀರಾವರಿ ವಿಧಾನ ಸೊ ಇವುಗಳಲ್ಲಿ ಸರಿ ಉತ್ತರಗಳು ಏನಿರುತ್ತೆ ಅನ್ನೋದನ್ನ ನೀವು ಈ ಒಂದು ಫಾರ್ಮ್ಯಾಟ್ ನಲ್ಲಿ ಬರೆಯಬೇಕಾಗತ್ತೆ ಫಸ್ಟ್ ಆರು ಪ್ರಶ್ನೆಗಳಿಗೆ ಸರಿ ಉತ್ತರ ಏನಿರಬಹುದು ಅನ್ನೋದನ್ನ ಈ ರೀತಿ ಬರಿಬೇಕಾಗತ್ತೆ ನಿಮ್ಮ ಉತ್ತರ ಸರಿ ಇದೆಯಾ ಇಲ್ವಾ ಅನ್ನೋದ ಬುಧವಾರದ ಕ್ಲಾಸ್ ನಲ್ಲಿ ನಾನ್ ನಿಮ್ಗೆ ಕೊಡ್ತೇನೆ ಸೊ ಈಗ ಇನ್ನೊಮ್ಮೆ ಪ್ರಶ್ನೆಗಳನ್ನೊಮ್ಮೆ ಒಂದ್ಸಲ ಓದ್ಬಿಡ್ತೀನಿ ಸೊ ಯಾರಿಗಾದ್ರೂ ಡೌಟ್ ಇದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲೂ ಕೂಡ ಈ ಒಂದು ಲಿಂಕ್ ಇರುತ್ತೆ ಈ ಒಂದು ಪ್ರಶ್ನೆಗಳಿರುತ್ತೆ ಆ ಪ್ರಶ್ನೆಗಳನ್ನ ನೋಡ್ಕೊಂಡು ಸರಿಯಾದ ಉತ್ತರವನ್ನ ನೀವು ತಿಳಿಸಬಹುದು ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನ ದೊಡ್ಡ ಪ್ರಮಾಣದಲ್ಲಿ ಕೃಷಿ ಕೆಳದು ಕೃಷಿ ಮಾಡೋದಕ್ಕೆ ಏನೆಂದು ಕರೆಯುತ್ತಾರೆ ಉತ್ಪಾದನೆ ಬೆಳೆ ಬಿತ್ತನೆ ಕೊಯ್ಲು ನೇಗಿಲು ಮತ್ತು ಲೆಬರ್ ಲೆವೆಲರ್ಗಳನ್ನ ಯಾವ ಉದ್ದೇಶಕ್ಕಾಗಿ ಬಳಸಲಾಗುತ್ತದೆ ಕೊಯ್ಲು ಮಾಡಲು ಬೆಳೆ ವರ್ಗೀಕರಿಸಲು ಬೀಜಗಳ ಬಿತ್ತನೆ ಮಾಡಲು ಉಳುಮೆ ಮತ್ತು ಮಟ್ಟ ಮಾಡಲು ಹಾನಿಗೆ ಒಳಗಾದ ಬೀಜಗಳು ನೀರಿನ ಮೇಲೆ ಏನ್ ಮಾಡುತ್ತೆ ನೀರನ್ನ ಮಲಿನಗೊಳಿಸುತ್ತೆ ಅಥವಾ ನೀರಿನ ಮೇಲೆ ಮುಳುಗುತ್ತೆ ಅಥವಾ ನೀರಿನ ಮೇಲೆ ಸೇಲುತ್ತೆ ಅಥವಾ ನೀರಿನ ಬಣ್ಣ ಬದಲಾಯಿಸುತ್ತೆ ದೊಡ್ಡ ಪ್ರಮಾಣದಲ್ಲಿ ಸಾಕುವ ಪ್ರಾಣಿಗಳಿಗೆ ಸಮರ್ಪಕ ಆಹಾರ ಆಶ್ರಯ ಮತ್ತು ಕಾಳಜಿಯನ್ನು ಒದಗಿಸುವ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಪಶು ಕಾಳಜಿ ಪಶುಸಂಗೋಪನೆ ಪಶು ಬೆಳೆ ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನ ಬೇರ್ಪಡಿಸುವಂತಹ ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ ಒಕ್ಕಣೆ ಕಳೆಗಳಿಂದ ರಕ್ಷಣೆ ಸಂಗ್ರಹಣೆ ಅಥವಾ ತೂರುವಿಕೆ ನೀರಾವರಿಯ ಆಧುನಿಕ ವಿಧಾನಗಳು ಯಾವುವು ಅಗಳು ಹಾಗೂ ಸರಪಳಿ ಪಂಪ್ ಏತ ನೀರಾವರಿ ಹಾಗೂ ರಾಹತ್ ಕಂಬೈನ್ ಹಾಗೂ ಕಲ್ಟಿವೇಟರ್ ತುಂತುರು ವಿಧಾನ ಹಾಗೂ ಹನಿ ನೀರಾವರಿ ವಿಧಾನ ಈ ಪ್ರಶ್ನೆಗಳಿಗೆ ಸಮರ್ಪಕವಾದಂತಹ ಸರಿಯಾದ ಉತ್ತರವನ್ನ ಯೋಚಿಸಿ ನೀವು ನಿಮ್ಮ ನೋಟ್ಬುಕ್ ಅಲ್ಲಿ ಬರೆದಿಟ್ಕೊಳ್ಳಿ ಈ ಪ್ರಶ್ನೆಗಳ ಮತ್ತೆ ನಾನು ಮುಂದಿನ ಕ್ಲಾಸ್ ನಮ್ಮ ಬುಧವಾರದ ಕ್ಲಾಸ್ಗಳಲ್ಲಿ ಓದ್ಸ ಅದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ತೀನಿ ಜೊತೆಗೆ ನಮ್ಮ ಸಂಶ್ಲೇಷಿತ ಎಲೆಗಳು ಮತ್ತು ಪ್ಲಾಸ್ಟಿಕ್ ಚಾಪ್ಟರ್ನ ಮುಂದುವರಿಸ್ತೀನಿ ಮುಂದಿನ ಸೋಮವಾರ ನಾವು ಈ ಹಿಂದೆ ಕಲ್ತಂತಹ ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ ಅದಲ್ಲ ಕ್ಷಮಿಸಿ ಅಹ್ ಅದು ಒಂಬತ್ತನೇ ಕ್ಲಾಸ್ ನ ಪಾಠ ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಆ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನ ಕೇಳ್ತೀನಿ ಇಲ್ಲಿಗೆ ಇವತ್ತಿನ ಕ್ಲಾಸ್ ನಿಮ್ಮೆಲ್ಲಾರ್ಗು ಅರ್ಥ ಆಗಿದೆ ಅಂತ ಭಾವಿಸ್ತೀನಿ ಯಾರಿಗಾದ್ರೂ ಏನಾದ್ರು ಸಂಶಯಗಳಿದ್ರೆ ಕೇಳಿ ನಿಮ್ಮ ಇಷ್ಟೊತ್ತಿನ ಇದ್ದಿದ್ದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್ ಎಲ್ಲರಿಗೂ ಶುಭ ದಿನ ನಮಸ್ಕಾರ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಜೈ ವಿದ್ಯಾಶಕ್ತಿ